ನಮಸ್ತೆ, ನಾನು saviVani ಚಾನಲಿಂದ ವಾಣಿ. saviVani ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ಈಗಾಗಲೇ banking ವ್ಯವಹಾರದ ಬಗ್ಗೆ ಹಲವಾರು ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ gpay, bhim, paytm, phone pay ಮುಂತಾದ ಯು ಪಿ ಐ ಆ್ಯಪ್ಗಳಿಂದ ಹಣವನ್ನು ತಪ್ಪಾಗಿ ಬೇರೆಯವರಿಗೆ ಕಳಿಸಿದ್ರೆ ಏನ್ ಮಾಡಬೇಕು, ಆ ದುಡ್ಡನ್ನ ನಿಮ್ಮ ಖಾತೆಗೆ ವಾಪಸ್ ಬರೋ ಥರ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಹಾಗೇನೆ ದುಡ್ಡನ್ನ ತಪ್ಪಾಗಿ ಕಳಿಸ್ದೇ ಇರೋದಕ್ಕೆ ಯಾವ ರೀತಿ ಎಚ್ಚರಿಕೆಗಳನ್ನ ತಗೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನೀವು ಯಾವುದೇ ಆ್ಯಪಿಂದ QR CODE scan ಮಾಡಿ ದುಡ್ಡನ್ನ ಕಳಿಸಿದ್ರೆ ತಪ್ಪಾಗಿ ಹೋಗೋದಿಲ್ಲ. ನೀವು ಯಾರಿಗೆ ಕಳಿಸ್ಬೇಕು ಅಂತ ಇರ್ತೀರೋ ಅವ್ರಿಗೆ ಹೋಗಿರುತ್ತೆ. ಆದ್ರೆ ಫೋನ್ ನಂಬರ್ ಹಾಕಿ ನೀವು ಯಾರಿಗಾದ್ರೂ ದುಡ್ಡನ್ನ ಕಳಿಸಿದಾಗ ಒಂದು ನಂಬರ್ ವ್ಯತ್ಯಾಸ ಆದ್ರೂ ದುಡ್ಡು ಇನ್ಯಾರಿಗೋ ಹೋಗಿರುತ್ತೆ. ನಾನು ಇಲ್ಲಿ ಒಂದು ಘಟನೆನ ಉದಾಹರಣೆಯಾಗಿ ಹೇಳ್ತಾ ಇದ್ದೀನಿ. ನನ್ನ ಫ್ರೆಂಡ್ ತಂದೆ ಅವ್ರ ತಾಯಿನ ಹಾಸ್ಪಿಟಲ್ಗೆ ಸೇರಿಸಿದ್ರು. ನನ್ನ ಫ್ರೆಂಡ್ ತಂದೆ U P I mobile banking ಯಾವುದು ಯೂಸ್ ಮಾಡ್ತಾ ಇರಲಿಲ್ಲ. ಇಮಿಡಿಯೇಟ್ ಹಾಸ್ಪಿಟಲ್ ಅವರ ಈ ನಂಬರ್ಗೆ ದುಡ್ಡು ಕಳಿಸು, ಅವರು ದುಡ್ಡು ಕಟ್ತಾರೆ ಅಂತ ಹೇಳಿದ್ರು. ಅವರು ಫೋನ್ ನಂಬರ್ ಹೇಳಿ ಅವ್ರ ಹೆಸರು ರಮೇಶ್ ಅಂತ, ಅವ್ರ ಅಕೌಂಟ್ಗೆ ದುಡ್ಡು ಕಳಿಸು ಅಂತ ಹೇಳಿದ್ರು. ಇವರು ಅಷ್ಟೇ ಬೇಗ ಜಿಪೇನಲ್ಲಿ ಫೋನ್ ನಂಬರ್ ಹೊಡೆದ್ರು. ಜಿಪೇನಲ್ಲಿ ಹೆಸರು ಬರುತ್ತಲ್ಲ, ಅದರಲ್ಲಿ ರಮೇಶ್ ಕುಮಾರ್ ಅಂತ ಹೆಸರು ಬಂತು. ಇವರು ರಮೇಶ್ ರಮೇಶ್ ಕುಮಾರ್ ಎಲ್ಲ ಒಂದೇ ಅನ್ಬಿಟ್ಟು ದುಡ್ಡನ್ನ ಕಳಿಸ್ಬಿಟ್ರು. ಆದ್ರೆ ಅಲ್ಲಿ ರಮೇಶ್ ಅನ್ನೋರ್ಗೆ ದುಡ್ಡು ಹೋಗೇ ಇರ್ಲಿಲ್ಲ. ಹಾಗಾದ್ರೆ ದುಡ್ಡು ಎಲ್ಲೋಯ್ತು? ದುಡ್ಡು ಯಾರೋ ರಮೇಶ್ ಕುಮಾರ್ ಅನ್ನೋರ ತಪ್ಪು ಅಕೌಂಟ್ಗೆ ಹೊರಟೋಗ್ಬಿಡ್ತು. ಇವರು ಹಾಸ್ಪಿಟಲ್ ವೆಯ್ಟ್ ಮಾಡ್ತಾ ಇದ್ದಾರೆ, ದುಡ್ಡು ಬರ್ಲಿಲ್ಲ. ಜೊತೆಗೆ ಇವ್ರ ಹತ್ರ ಇದ್ದಿದ್ದ ದುಡ್ಡುನು ಬೇರೆಯವ್ರಿಗೆ ಹೊರಟೋಗ್ಬಿಟ್ಟಿದೆ. ನನ್ನ ಫ್ರೆಂಡ್ ಗಾಬರಿ ಆದ್ರು, ದುಡ್ಡು ನನ್ನ ಅಕೌಂಟಿಂದ ಹೋಗಿದೆ, ಆದ್ರೆ ಹಾಸ್ಪಿಟಲ್ ಅವರ ಅಕೌಂಟ್ಗೆ ದುಡ್ಡು ಹೋಗಿಲ್ಲ. ಆಗ ಚೆಕ್ ಮಾಡಿದ್ರೆ ಅವ್ರಿಗೆ ಗೊತ್ತಾಯ್ತು ಅವರು ರಾಂಗ್ ಫೋನ್ ನಂಬರ್ ಹಾಕಿ ದುಡ್ಡನ್ನ ಕಳಿಸ್ಬಿಟ್ಟಿದ್ದಾರೆ ಅಂತ. ನನ್ನ ಫ್ರೆಂಡ್ಗೆ ನಾನೊಂದು ಸಜೆಷನ್ ಕೊಟ್ಟೆ, ನೀವು ಯಾರ ರಾಂಗ್ ಅಕೌಂಟ್ಗೆ ಕಳ್ಸಿದಿರೋ ಅವ್ರಿಗೆ ಒಂದು ಫೋನ್ ಮಾಡಿ ಕೇಳಿ ದುಡ್ಡನ್ನ ವಾಪಸ್ ಹಾಕಕ್ಕೆ ಅಂತ. ಇವರು ಫೋನ್ ಮಾಡಿದ್ರು, ಆದ್ರೆ ಅವ್ರಿಗೆ ಡೌಟು, ದುಡ್ಡು ಬಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡಿ ಆಮೇಲೆ ಹಾಕ್ತೀನಿ ಅಂದ್ರು. ಇವರು ಹಾಸ್ಪಿಟ್ಲ್ ಕಟ್ಬೇಕು ಅಂತ ಇವರು ಅರ್ಜೆಂಟ್ ಅಲ್ಲಿದ್ದಾರೆ. ಇವರು ಯಾರಿಗೆ ತಪ್ಪಾಗಿ ದುಡ್ಡನ್ನ ಕಳ್ಸಿದ್ರು ಅವರು ತಕ್ಷಣ ವಾಪಸ್ ಕೊಡಲ್ಲ ಅಂತ ಹೇಳಿದ್ರು. ಈಗ ಕೆಲವೊಂದು ಫ್ರಾಡ್ಸು ಈ ತರನು ಆಗ್ತಾ ಇದೆ. ನಿಮ್ಮ ಅಕೌಂಟ್ಗೆ ದುಡ್ಡು ತಪ್ಪಾಗಿ ಕಳಿಸ್ಬಿಟ್ಟಿದೀವಿ, ನೀವು ನಮ್ಗೆ ಆ ದುಡ್ಡನ್ನ ವಾಪಸ್ ಕೊಡಿ ಅಂತ ಹೇಳ್ತಾರೆ. ಆದ್ರೆ ಅಕೌಂಟ್ಗೆ ದುಡ್ಡೇ ಹೋಗಿರಲ್ಲ. ಕೆಲವೊಂದು ಕೇಸ್ಗಳಲ್ಲಿ ಮೋಸ ಹೋಗಿರೋದ್ರಿಂದ ಜನನು ಅದೇ ತರ ಅನುಮಾನ ಪಡ್ತಾರೆ. ಕೆಲವರು ತಕ್ಷಣ ವಾಪಸ್ ಸಹ ಮಾಡ್ತಾರೆ, ಆದ್ರೆ ಆ ತರ ವಾಪಸ್ ಬರೋದು ತುಂಬಾನೇ ಅಪರೂಪ. ಒಂದು ಸಲ ಕೈಯಿಂದ ದುಡ್ಡು ಹೋಯ್ತು ಅಂದ್ರೆ ವಾಪಸ್ ತಗೊಳ್ಳೋದು ತುಂಬಾನೇ ಕಷ್ಟ. ಈಗ ನನ್ನ ಫ್ರೆಂಡ್ಗೆ ಇನ್ನೊಂದು ದಾರಿ ಇದೆ. ಅದು ನನ್ನ ಫ್ರೆಂಡ್ ಅಕೌಂಟ್ ಯಾವ ಬ್ಯಾಂಕಲ್ಲಿ ಇದೆಯೋ ಆ ಬ್ಯಾಂಕ್ಗೆ ಹೋಗಿ ಒಂದು ಚಾರ್ಜ್ ಬ್ಯಾಕ್ ಕಂಪ್ಲೇಂಟ್ ರೈಸ್ ಮಾಡೋದು. ಚಾರ್ಜ್ ಬ್ಯಾಕ್ ಅಂದ್ರೆ ಬೇರೆಯವರ ಅಕೌಂಟ್ಗೆ ತಪ್ಪಾಗಿ ದುಡ್ಡನ್ನ ಕಳ್ಸಿರೋದನ್ನ ವಾಪಸ್ ತರಿಸ್ಕೊಳ್ಳೋದಕ್ಕೆ ಒಂದು ಲೆಟರ್ ಕೊಡೋದು. ಲೆಟರ್ ಅಂದ್ರೆ ನೀವು ಕೈಯಲ್ಲೇನು ಬರಿಬೇಕಾಗಿರೋದಿಲ್ಲ, ಒಂದು form ಇರುತ್ತೆ, ಆ form ನ ಭರ್ತಿ ಮಾಡಿ ಕೊಡಬೇಕು. ಅದು ಸಿಂಪಲ್ form ಆಗಿರುತ್ತೆ. ನಿಮ್ಮ ಅಕೌಂಟ್ ನಂಬರು, ನೀವು ಎಷ್ಟು ದುಡ್ಡು ಕಳ್ಸಿದ್ರಿ, ಯಾರಿಗೆ ಕಳ್ಸಿದ್ರಿ, ಇದೇ ತರ ಕೆಲವು ವಿವರಗಳನ್ನ ನೀವು ಕೊಡಬೇಕಾಗತ್ತೆ. ತಪ್ಪಾಗಿ ಹೋಗಿರೋರ ಖಾತೆ ಅದೇ ಬ್ಯಾಂಕಲ್ಲೇ ಇದ್ರೆ ಸ್ವಲ್ಪ ಬೇಗ ದುಡ್ಡು ಬರಬಹುದು.
ಬೇರೆ ಬ್ಯಾಂಕ್ಗೆ ಏನಾದರೂ ತಪ್ಪಾಗಿ ಹಣ ಹೋಗಿದ್ರೆ ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಆದ್ರೆ ದುಡ್ಡು ವಾಪಸ್ ಬಂದೇ ಬರುತ್ತೆ ಅನ್ನೋ ಖಾತ್ರಿ ಇರೋದಿಲ್ಲ. ಯಾಕಂದ್ರೆ ನಾವು ಯಾರಿಗೋ ದುಡ್ಡು ತಪ್ಪಾಗಿ ಕಳಿಸಿದೀವಿ ಅಂದ ತಕ್ಷಣ ಅವರ ಖಾತೆಯಿಂದ ತೆಗೆದು ದುಡ್ಡನ್ನ ನಮ್ಮ ಖಾತೆಗೆ ಬ್ಯಾಂಕ್ ಅವರು ಹಾಕೋದಿಲ್ಲ. ಬ್ಯಾಂಕುಗಳು ಸಹ ಆರ್ ಬಿ ಐ ನಿಯಮಗಳನ್ನ ಪಾಲಿಸ್ಬೇಕಾಗತ್ತೆ. ಯು ಪಿ ಐ transactions ತಪ್ಪಾಗಿ ಹೋದಾಗ ಯಾವ ತರ ಹ್ಯಾಂಡಲ್ ಮಾಡಬೇಕು ಅನ್ನೋದಕ್ಕೆ ಅವರದೇ ಆದ ಕೆಲವು ನಿಯಮಗಳಿರುತ್ತೆ. ಆ ನಿಯಮಗಳನ್ನ ಅವರು ಪಾಲಿಸಲೇಬೇಕಾಗತ್ತೆ. ಈಗಂತೂ ಯು ಪಿ ಐ ಪೇಮೆಂಟ್ ಮಾಡೋದು ತುಂಬಾನೇ ಸುಲಭ, ಆದ್ರೆ ಅಷ್ಟೇ ರಿಸ್ಕಿ ಸಹ ಇದೆ. ಯು ಪಿ ಐ ಪೇಮೆಂಟ್ ಮಾಡಕ್ ಮೊದಲು ಸ್ವಲ್ಪ ಎಚ್ಚರಿಕೆಯನ್ನು ತಗೊಂಡ್ರೆ ಈ ತರ ದುಡ್ಡು ಬೇರೆಯವರ ಅಕೌಂಟ್ಗೆ ತಪ್ಪಾಗಿ ಹೋಗೋದನ್ನ ತಡಿಬಹುದು. ಯಾವ ತರ ಎಚ್ಚರಿಕೆಗಳನ್ನ ತಗೋಬೇಕು ಅಂತ ನಾನು ಮುಂದೆ ಹೇಳ್ತಾ ಇದ್ದೀನಿ. ಅದಕ್ಕೂ ಮೊದಲು ಒಂದು ವಿಷಯ ಹೇಳ್ತಾ ಇದ್ದೀನಿ. ನಿಮಗೆ ಯಾರಾದ್ರೂ ಫೋನ್ ಮಾಡಿ ಯು ಪಿ ಐ ಮುಖಾಂತರ ನಾನು ನಿಮ್ಗೆ ಇಷ್ಟು ದುಡ್ಡನ್ನ ಕಳಿಸಿದ್ದೀನಿ, ಇದನ್ನ ಈ ಮೊಬೈಲ್ ನಂಬರ್ಗೆ ಟ್ರಾನ್ಸ್ಫರ್ ಮಾಡಿ ಅಂತ ಫೋನ್ ಮಾಡ್ತಾರೆ. ಆಗ ನೀವು ನಿಮ್ಮ ಅಕೌಂಟಲ್ಲಿ ದುಡ್ಡು ಬಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡಿ, ಅದು ಆ ನಂಬರಿಂದನೇ ಬಂದಿದೆ ಅಂತ ಇದ್ರೆ ಮಾತ್ರ ವಾಪಸ್ ಕಳಿಸ್ಬೋದು, ಇಲ್ಲದೆ ಆದ್ರೆ ವಾಪಸ್ ಕಳ್ಸಕ್ ಹೋಗ್ಬೇಡಿ. ನೀವು ದುಡ್ಡನ್ನ ನೀವೇ ವಾಪಸ್ ಕಳ್ಸೋದ್ರ ಬದಲು ನೀವು ಅವ್ರಿಗೆ ಹೇಳ್ಬೋದು, ಬ್ಯಾಂಕ್ಗೆ ಹೋಗಿ ನೀವು ಕಂಪ್ಲೇಂಟ್ ಕೊಡಿ, ಆಮೇಲೆ ನಾನು ವಾಪಸ್ ಕೊಡ್ತೀನಿ ಅಂತ. ಬ್ಯಾಂಕ್ ಅವರು ಅಷ್ಟೇ, ಅವರು ಹೇಳಿದ್ರು ಅಂದ ತಕ್ಷಣ ನಿಮ್ಮ ಅಕೌಂಟಿಂದ ದುಡ್ಡನ್ನ ವಾಪಸ್ ಕಳಿಸ್ಬಿಡಲ್ಲ. ನಿಮ್ಮ ಹತ್ರ ಒಂದು ಫಾರಂಗೆ ಸೈನ್ ಮಾಡಿಸ್ಕೊಂಡು ಆಮೇಲೆ ನಿಮ್ಮ ಅಕೌಂಟಿಂದ ದುಡ್ಡು ತೆಗೆದು ಅವ್ರಿಗೆ ವಾಪಸ್ ಕಳಿಸ್ತಾರೆ. ನಿಮ್ಮ ಅಕೌಂಟ್ಗೆ ದುಡ್ಡು ತಪ್ಪಾಗಿ ಬಂದಿದೆ ಅಂತ ಅನ್ಸಿದ್ರೆ ನೀವು ಆ ಫಾರಂಗೆ ಸೈನ್ ಮಾಡಿ ಕೊಡ್ಬೋದು. ಈಗ ಯು ಪಿ ಐ ಮುಖಾಂತರ ನೀವು ದುಡ್ಡನ್ನ ತಪ್ಪಾಗಿ ಕಳಿಸ್ದೇ ಇರೋ ತರ ಯಾವ ಎಚ್ಚರಿಕೆಯನ್ನ ತಗೋಬಹುದು ಅನ್ನೋದ್ರ ಬಗ್ಗೆ ನೋಡೋಣ. ಮೊದಲನೆಯದಾಗಿ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಕಳಿಸಿದ್ರೆ ಯಾವುದೇ ರೀತಿ ತಪ್ಪಾಗಿ ಅಕೌಂಟ್ಗೆ ಹೋಗೋದಿಲ್ಲ, ಸರಿಯಾದ ಅಕೌಂಟ್ಗೆ ಹೋಗಿರುತ್ತೆ. ಎರಡನೆಯದಾಗಿ, ನೀವು ಯಾರಿಗಾದ್ರೂ ದುಡ್ಡು ಕಳಿಸಿದ್ರೆ ಮೊದಲು ಒಂದು ರೂಪಾಯಿನ ಕಳಿಸಿ. ಫೋನ್ ಮುಖಾಂತರ ನೀವು ದುಡ್ಡು ಕಳಿಸಿದ್ರೆ ತಕ್ಷಣ ಅಕೌಂಟ್ಗೆ ಹೋಗಿರುತ್ತೆ. ಒಂದು ರೂಪಾಯಿ ಅವರ ಅಕೌಂಟ್ಗೆ ಹೋಗಿದೆ ಅಂದಮೇಲೆ ಮಿಕ್ಕ ದುಡ್ಡನ್ನ ನೀವು ಕಳಿಸ್ಬೋದು. ಇದರಿಂದ ನೀವು ತಪ್ಪಾದ ಫೋನ್ ನಂಬರ್ಗೆ ದುಡ್ಡನ್ನ ಕಳಿಸೋದು ತಪ್ಪುತ್ತೆ. ಮೂರನೆಯದಾಗಿ, ನೀವು ಯಾರಿಗಾದ್ರು ದುಡ್ಡನ್ನ ಕಳ್ಸಕ್ ಮೊದಲು ಅವರ ಮೊಬೈಲ್ ನಂಬರ್ನ ಸೇವ್ ಮಾಡ್ಕೊಳ್ಳಿ. ಉದಾಹರಣೆಗೆ, ನೀವು gpay ಮುಖಾಂತರ ದುಡ್ಡನ್ನ ಕಳಿಸ್ಬೇಕು ಅಂದ್ರೆ ನೀವು ಅವರ ಹೆಸರನ್ನ ಟೈಪ್ ಮಾಡಿದ್ರೆ ಅವರ ಮೊಬೈಲ್ ನಂಬರ್ ಸಹ ಅಲ್ಲಿ ಬರುತ್ತೆ. ನೀವು ಹೆಸರು ಮತ್ತು ಮೊಬೈಲ್ ನಂಬರ್ನ ಕ್ರಾಸ್ ಚೆಕ್ ಮಾಡ್ಕೋಬಹುದು. ಮತ್ತು gpay ನಲ್ಲಿ ಅವರು ಬ್ಯಾಂಕಲ್ಲಿ ಯಾವ ಹೆಸರು ಕೊಟ್ಟಿರ್ತಾರೋ ಅದೇ ಹೆಸರು ಬರುತ್ತೆ. ನೀವು ನಿಮ್ಮ ಮೊಬೈಲಲ್ಲಿ ರಮೇಶ್ ಅಣ್ಣ ಅಂತ ಸೇವ್ ಮಾಡಿರ್ತೀರಾ, ಆದ್ರೆ gpay ನಲ್ಲಿ ರಮೇಶ್ ಎಂ ಎನ್ ಅಂತನೋ ರಮೇಶ್ ಎಸ್ ಅಂತನೋ ತೋರ್ಸುತ್ತೆ. ಅವರು ಬ್ಯಾಂಕಲ್ಲಿ ಯಾವ ತರ ಹೆಸರು ಕೊಟ್ಟಿರ್ತಾರೋ ಅದೇ ತರ ಬರುತ್ತೆ. ನಾನು ಆಗ್ಲೇ ಹೇಳ್ತಾರ ರಮೇಶ್ ಎಸ್ ಅಂತ ಇದೆ ಅಂತ ನೀವೇ ಊಹೆ ಮಾಡ್ಕೋಬೇಡಿ. ನೀವು ಯಾರಿಗೆ ದುಡ್ಡನ್ನ ಕಳಿಸ್ತೀರೋ ಅವ್ರ ಹತ್ರ ಒಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳಿ, gpay ನಲ್ಲಿ ಈ ತರ ಹೆಸರು ಬರ್ತಿದೆ, ಅದು ಸರಿನಾ ಅಂತ.
ಎಲ್ಲ ಸರಿ ಇದೆ ಅಂತ ಅನ್ಸಿದ್ರೆ ಮಾತ್ರ ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ಬೋದು. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಇಲ್ಲ ನಿಮ್ಮ ಫ್ರೆಂಡ್ಸ್ಗೆ ಯಾವಾಗಲೂ ದುಡ್ಡನ್ನ ಕಳಿಸ್ತಾ ಇರ್ತೀರಾ ಅಂದ್ರೆ ತುಂಬಾ ಸೇಫರ್ ಸೈಡು ಅಂದ್ರೆ ಬ್ಯಾಂಕ್ಗಳಲ್ಲಿರುವಂತ ಮೊಬೈಲ್ banking ನ ಯೂಸ್ ಮಾಡೋದು. ಯಾವುದೇ ಬ್ಯಾಂಕ್ ಆಗ್ಲಿ ಅದರದ್ದೇ ಆದ ಮೊಬೈಲ್ banking ಫೆಸಿಲಿಟಿ ಇರುತ್ತೆ. ನೀವು ಒಂದು ಸಲ ಅವರ ಹೆಸರು ಮತ್ತು ಅಕೌಂಟ್ ನಂಬರ್ನ ಸೇವ್ ಮಾಡಿಕೊಂಡ್ರೆ ಒಂದು ನಿಮಿಷದಲ್ಲಿ ಟ್ರಾನ್ಸ್ಫರ್ ಮಾಡ್ಬಿಡ್ಬೋದು. ಈಗಂತೂ ಡಿಜಿಟಲ್ ಆಗಿ ದುಡ್ಡನ್ನ ಟ್ರಾನ್ಸ್ಫರ್ ಮಾಡೋದು ತುಂಬಾನೇ ಸುಲಭ ಆಗಿದೆ. ಆದ್ರೆ ಅಷ್ಟೇ ಎಚ್ಚರಿಕೆಯಿಂದ ಕಳಿಸ್ಬೇಕು. ಇವತ್ತಿನ ವಿಡಿಯೋದಲ್ಲಿ ನಾನು ಯು ಪಿ ಐ ಮುಖಾಂತರ ದುಡ್ಡನ್ನ ಕಳಿಸ್ಬೇಕಾದ್ರೆ ಯಾವ ರೀತಿ ಎಚ್ಚರಿಕೆಗಳನ್ನ ತಗೋಬೇಕು ಮತ್ತು ದುಡ್ಡನ್ನು ತಪ್ಪಾದ ಅಕೌಂಟ್ಗೆ ಕಳಿಸಿದ್ರೆ ಯಾವ ರೀತಿ ವಾಪಸ್ ತರಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ತೆ.